ಇದೊಂದು ದೊಡ್ಡ ಹಸಿರು ಕಾಡು. ಹಳೆಯ ಮರಗಳು ಆಕಾಶಕ್ಕೆ ತಲುಪಿದವು. ಒಂದು ಮರದ ಮೇಲೆ ಅರತಿ ಎಂಬ ನಾಯಕ ಸ್ಪೈಡರ್ ಇತ್ತು. ಅವಳು ಹೊಸ ಸಮುದಾಯ ಬಲೆಯನ್ನನ್ನು ಕಟ್ಟಲು ನಿರ್ಧರಿಸಿದಳು. ಖುಷಿ ಮತ್ತು ರಾಜು ಇಬ್ಬರೂ ಆ ಕಾರ್ಯಕ್ಕೆ ಉತ್ಸುಕರಾಗಿದ್ದರು. ನಾನು ತುಂಬ ವೇಗವಾಗಿ ಬಲೆ ನೇಯುತ್ತೇನೆ ಎಂದು ಖುಷಿ ಹೇಳಿದಳು. ರಾಜು ಮೌನವಾಗಿ ಸುತ್ತಲಿನ ಕೊಂಬೆಗಳನ್ನು ಅಳೆಯುತ್ತಿದ್ದ. ಅರತಿ, ಬಲೆಯಲ್ಲಿ ವೇಗಕ್ಕಿಂತ ದೃಢತೆ ಮುಖ್ಯ ಎಂದಳು. ಖುಷಿ ತಕ್ಷಣವೇ ಎಲ್ಲಕ್ಕಿಂತ ವೇಗವಾಗಿ ನೂಲಲು ಪ್ರಾರಂಭಿಸಿದಳು. ರಾಜು ನಿಧಾನವಾಗಿ ಪ್ರತಿ ಗಂಟುಗೂ ಶಕ್ತಿ ಪರೀಕ್ಷಿಸುತ್ತಿದ್ದ. ಖುಷಿಯ ಬಲೆ ಜಾಲವು ತೆಳುವಾಗಿ ಮತ್ತು ಅಸಮವಾಗಿ ಕಂಡಿತು. ರಾಜುವಿನ ಭಾಗವು ಚಿಕ್ಕದಾದರೂ ಅದು ಬಹಳ ಗಟ್ಟಿಯಾಗಿತ್ತು. ಅರತಿ ದೂರದಿಂದಲೇ ಇಬ್ಬರ ಕೆಲಸವನ್ನು ಗಮನಿಸಿದಳು. ಗಟ್ಟಿಯಾಗಿತ್ತು. ಅರತಿ ದೂರದಿಂದಲೇ ಇಬ್ಬರ ಕೆಲಸವನ್ನು ಗಮನಿಸಿದಳು. ಸಣ್ಣ ಗಾಳಿಯೊಂದು ಖುಷಿಯ ಬಲೆಯ ಭಾಗವನ್ನು ಅಲುಗಾಡಿಸಿತು. ಕ್ಯಾಚ್! ಬಲೆ ತುಂಡಾಯಿತು. ಖುಷಿ ನಿರಾಶೆಗೊಂಡಳು. ಖುಷಿ ಸಿಟ್ಟಿನಿಂದ ಕೆಲವು ನೂಲುಗಳನ್ನು ಕಿತ್ತೆಸೆದಳು. ರಾಜು ತನ್ನ ಕೆಲಸ ನಿಲ್ಲಿಸಿ ಖುಷಿಯ ಕಡೆಗೆ ನೋಡಿದ. ಅರತಿ ನಿಧಾನವಾಗಿ ಖುಷಿಯ ಹತ್ತಿರಕ್ಕೆ ಬಂದಳು. ಅರತಿ, ಸಹನೆ ನಾಯಕತ್ವದ ಮೊದಲ ಪಾಠ ಎಂದು ಹೇಳಿದಳು. ಬಲೆಯನ್ನು ಪರೀಕ್ಷಿಸದೆ ಕಟ್ಟಬಾರದು ಎಂದು ಅರತಿ ತಿಳಿಸಿದಳು. ಖುಷಿ ಮೊದಲ ಬಾರಿಗೆ ರಾಜುವಿನ ಕೆಲಸವನ್ನು ನೋಡಿದಳು. ನಾವಿಬ್ಬರೂ ಒಟ್ಟಾಗಿ ಕಲ್ಸ ಮಾಡೋಣವೇ ಎಂದು ರಾಜು ಕೇಳಿದ. ಖುಷಿ ಸಂತೋಷದಿಂದ ಒಪ್ಪಿಕೊಂಡಳು. ಖಂಡಿತ. ರಾಜು ತನ್ನ ನಕ್ಷೆ ಮತ್ತು ಯೋಜನೆಗಳನ್ನು ಖುಷಿಯೊಂದಿಗೆ ಹಂಚಿಕೊಂಡ. ನಾನು ವೇಗವಾಗಿ ನೂಲುಗಳನ್ನು ಅಗತ್ಯ ಜಾಗಕ್ಕೆ ತಲುಪಿಸುತ್ತೇನೆ ಎಂದು ಹಂಚಿಕೊಂಡ. ನಾನು ವೇಗವಾಗಿ ನೂಲುಗಳನ್ನು ಅಗತ್ಯ ಜಾಗಕ್ಕೆ ತಲುಪಿಸುತ್ತೇನೆ ಎಂದು ಖುಷಿ ಹೇಳಿದಳು. ರಾಜು ಗಂಟುಗಳನ್ನು ಹಾಕಿ ಬಲೆಯನ್ನು ಬಲಪಡಿಸಿದ. ಅವರ ಸಂಯೋಜನೆಯ ಬಲೆ ವೇಗವಾಗಿ ಮತ್ತು ದೃಢವಾಗಿ ಬೆಳೆಯಿತು. ಅರತಿ ಹೆಮ್ಮೆಯಿಂದ ಅವರ ಪ್ರಯತ್ನವನ್ನು ಮೆಚ್ಚಿದಳು. ಕತ್ತಲು ಕವಿಯಿತು ಮತ್ತು ದೊಡ್ಡ ಮಳೆಯ ಮೋಡಗಳು ಬಂದವು. ಅವರು ಸಮಯಕ್ಕೆ ಸರಿಯಾಗಿ ಮುಖ್ಯ ರಚನೆಯನ್ನು ಮುಗಿಸಿದರು. ಬಲೆ ಸಂಪೂರ್ಣವಾಯಿತು. ಎಲ್ಲರಿಗೂ ರಕ್ಷಣೆ ಸಿಕ್ಕಿತು. ಸಂಪೂರ್ಣವಾಯಿತು. ಎಲ್ಲರಿಗೂ ರಕ್ಷಣೆ ಸಿಕ್ಕಿತು.